ಪ್ರತಿ ವರ್ಷ ಆಚರಣೆ ಮಾಡ್ತಾ ಇದ್ದೇವೆ ಎರಡು ಸಾವಿರದ ಆರರಿಂದ. ಕರ್ನಾಟಕದಾದ್ಯಂತ ನಡೀತಾ ಇದೆ. ಈಗ ಬಾಗಲಕೋಟೆ ಜಿಲ್ಲೆಯಲ್ಲೂ ಎರಡು ಸಾವಿರದ ಆರರಿಂದ ನಡೀತಾ ಇದೆ, ಅವ್ಯಾಹತವಾಗಿ ನಡೀತಾ ಇದೆ. ಇದಕ್ಕೆ ಇದರ ಅಂಗವಾಗಿ ಈ ವರ್ಷ ಭಗವದ್ಗೀತೆ ಭಗವದ್ಗೀತೆ ಅಭಿಯಾನ ಇದನ್ನು ನಮ್ಮ ಬಾಗಲಕೋಟೆ ಜಿಲ್ಲೆಯವರು ಹಮ್ಮಿಕೊಂಡಿದ್ದೇವೆ. ಅದರ ರೂಪುರೇಷೆಯನ್ನು ಹೇಳೋದಕ್ಕೆ ತಮ್ಮ ಮುಂದೆ ನಾವು ಬಂದಿದ್ದೇವೆ. ಈ ಗೀತಾ ಅಭಿಯಾನ, ಭಗವದ್ಗೀತೆ ಅಭಿಯಾನ ಬಾಗಲಕೋಟೆ ಜಿಲ್ಲೆ ಜಿಲ್ಲೆಯನ್ನು ಜಿಲ್ಲೆಯನ್ನು ನಾವು ಸಂಯುಕ್ತವಾಗಿ ಸಂಸ್ಕೃತ ಭಾರತಿ, ಬಾಗಲಕೋಟೆ ಜಿಲ್ಲಾ ಘಟಕ, ಶುಕ್ಲಯಜುರ್ವೇದ ಸಂಘ, ಚಿದಂಬರ ಭಜನಾ ಮಂಡಳ ಹಾಗೂ ಶ್ರೀ ಶಂಕರ ಸ್ವಾಧ್ಯಾಯ ಮಂಡಳ ಹಾಗೂ ಶ್ರೀ ಶೃಂಗೇರಿ ಶಂಕರ ಮಠ ಬಾಗಲಕೋಟೆ ಇವರ ಸಂಯುಕ್ತ ಆಶ್ರಯದಲ್ಲಿ ನಡೆಸ್ತಾ ಇದ್ದೇವೆ. ಈ ವರ್ಷದ ವಿಶೇಷತೆ ಅಂದರೆ ಡಿಸೆಂಬರ್ ಒಂದು ಸೋಮವಾರ ಗೀತಾ ಜಯಂತಿ ಏಕಾದಶಿ ದಿವಸ ಅದು ಸರ್. ರಾಜ್ಯಾದ್ಯಂತ ಮಹಾಸಮ್ಮೇಳನ ಶಿವಮೊಗ್ಗದಲ್ಲಿ ತಾರೀಕು ಮೂವತ್ತು ನವಂಬರ್ಗೆ ಇಟ್ಟಿದ್ದಾರೆ. ಹಾಗಾಗಿ ಯಾರ್ಯಾರಿಗೆ ಅನುಕೂಲತೆ ಇದೆ ಆ ಮಹಾಸಮರ್ಪಣೆಗೆ ಮೂವತ್ತು ನವಂಬರಕ್ಕೆ ಶಿವಮೊಗ್ಗದಲ್ಲೂ ಹೋಗೋದಕ್ಕೆ ಮಾಹಿತಿಯನ್ನು ಕೊಡಬೇಕು ಅಂತ ನಮ್ಮದು ಅಪೇಕ್ಷೆ. ಅದಲ್ಲದೆ ಈ ಮುಂದಿನ ಕಾರ್ಯಕ್ರಮದ ವಿವರವನ್ನೆಲ್ಲ ಮತ್ತೊಮ್ಮೆ ನಮ್ಮ ಬಿಂದು ಮಾಧವ ಆಚಾರ್ಯರು ಹೇಳ್ತಾರೆ, ಬೇರೆ ಬೇರೆ ಕಾರ್ಯಕ್ರಮದ ವಿವರವನ್ನೆಲ್ಲ ಹೇಳ್ತಾರೆ.
ಇಡೀ ಪ್ರಪಂಚದಲ್ಲಿ ಯಾವ ಗ್ರಂಥಕ್ಕೂ ಜಯಂತಿ ಅಂತ ಆಚರಣೆ ಇಲ್ಲ, ಆದರೆ ಭಗವದ್ಗೀತೆಗೆ ಮಾತ್ರ ಜಯಂತಿ ಅಂತ. ಅಂದರೆ ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿ ದಿವಸ ಭಗವಂತ ಶ್ರೀಕೃಷ್ಣ ಅರ್ಜುನನಿಗೆ ಉಪದೇಶ ಮಾಡಿದ ದಿವಸವೇ ಅದು ಗೀತಾ ಜಯಂತಿಯಾಗಿ ಅವತಾರ ತಳೆದ ದಿವಸ. ಆ ಹಿನ್ನೆಲೆಯಲ್ಲಿ ಇಡೀ ದೇಶ ವಿದೇಶಗಳಲ್ಲಿ ಭಗವದ್ಗೀತಾ ಜಯಂತಿ ಆಚರಣೆಯನ್ನು ಮಾಡಲಾಗ್ತಾ ಇದೆ. ಈ ಭಗವದ್ಗೀತಾ ಜಯಂತಿಯ ವಿಶೇಷತೆ ಅಂತ ಹೇಳಿದರೆ, ಜಗದ್ಗುರು ಶಂಕರಾಚಾರ್ಯರ ಮಹಾಪೀಠದಲ್ಲಿ ವಿರಾಜಮಾನರಾಗಿರ್ತಕ್ಕಂತಹ ಸ್ವರ್ಣವಲ್ಲಿ ಸೋಂದಾ ಮಠಾಧೀಶರಾದ ಸಾವಿರದ ಎಂಟು ಶ್ರೀ ಶ್ರೀ ಗಂಗಾಧರೇಂದ್ರ ಮಹಾಸ್ವಾಮಿಗಳವರು ಕಳೆದ ಇಪ್ಪತ್ತು ವರ್ಷಗಳಿಂದ ಇಡೀ ದೇಶದ ತುಂಬೆಲ್ಲ ಭಗವದ್ಗೀತಾ ಅಭಿಯಾನ ಎಂಬುದಾಗಿ ಮಾಡಿ ಪ್ರತಿಯೊಂದು ಶಾಲಾ ಕಾಲೇಜುಗಳಲ್ಲಿ ಹಾಗೂ ಪ್ರತಿಯೊಂದು ಮಠ ಮಂದಿರಗಳಲ್ಲಿ, ಮನೆ ಮನೆಗಳಲ್ಲಿ ಭಗವದ್ಗೀತೆ ಪ್ರಚಾರ ಆಗಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಇದೊಂದು ದೊಡ್ಡದಾಗಿರತಕ್ಕಂತಹ ಭಗವದ್ಗೀತಾ ಕ್ರಾಂತಿಯನ್ನು ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲೂ ಕೂಡ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಭಗವದ್ಗೀತಾ ಜಯಂತಿಯನ್ನು ಆಚರಣೆ ಮಾಡಲಾಗ್ತಾ ಇದೆ. ಈ ಬಾರಿಯೂ ಕೂಡ ಡಿಸೆಂಬರ್ ಒಂದನೇ ತಾರೀಕಿನ ದಿವಸ ಭಗವದ್ಗೀತಾ ಜಯಂತಿಯನ್ನು ನಗರದ ಹಳೆಯ ಬಾಗಲಕೋಟೆ ವಿಭಾಗದ ವಿನಾಯಕ ನಗರದಲ್ಲಿರುವಂತಹ ಶ್ರೀ ಶಂಕರ ಮಠದ ಆವರಣದಲ್ಲಿ ಸಭಾಭವನದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಅವತ್ತಿನ ದಿವಸ ನಮ್ಮ ನಾಡಿನ ಪ್ರಖ್ಯಾತ ವಿದ್ವಾಂಸರಾದ ಪಂಡಿತ ರಘೋತ್ತಮಾಚಾರ್ಯ ನಾಗಸಂಪಿಗೆಯವರು ಹಾಗೂ ಬಿಂದುಮಾಧವಾಚಾರ್ಯ ನಾಗಸಂಪಿಗೆಯವರ ಪ್ರವಚನ ಕಾರ್ಯಕ್ರಮ ಹಾಗೂ ವಿಶೇಷವಾಗಿರತಕ್ಕಂತಹ ಭಗವದ್ಗೀತೆಯ ಸಂದೇಶ ಅವತ್ತಿನ ದಿವಸ ನಡೀತಾ ಇದೆ. ಇದೇ ಹಿನ್ನೆಲೆಯಲ್ಲಿ ಭಗವದ್ಗೀತೆಯ ಪ್ರತಿ ದಿವಸ ಒಂದು ಪಾರಾಯಣ. ಈ ವರ್ಷ ಗಂಗಾಧರೇಂದ್ರ ಮಹಾಸ್ವಾಮಿಗಳು ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯ, ಅಂದರೆ ವಿಶ್ವರೂಪ ದರ್ಶನ ಯೋಗ ಅನ್ನುವಂತಹ ಹನ್ನೊಂದನೇ ಅಧ್ಯಾಯವನ್ನು ಪಾರಾಯಣ, ಪ್ರವಚನ ಹಾಗೂ ಸ್ಪರ್ಧೆಗೋಸ್ಕರವಾಗಿ ಹನ್ನೊಂದನೇ ಅಧ್ಯಾಯವನ್ನು ಆಯ್ಕೆ ಮಾಡಿದ್ದಾರೆ. ಅದು ರಾಜ್ಯಾದ್ಯಂತ ಎಲ್ಲ ಕಡೆಗೆ ತುಂಬ ಯಶಸ್ವಿಯಾಗಿ ನಡೀತಾ ಇದೆ. ಆ ಹಿನ್ನೆಲೆಯಲ್ಲಿ ಇಪ್ಪತ್ತ್ಮೂರನೇ ತಾರೀಕಿಗೆ ಆ ಸ್ಪರ್ಧೆಗಳು ಕೂಡ ನಡೀಲಿಕ್ಕಿದ್ದಾವೆ ಮತ್ತು ಪಾರಾಯಣವೂ ಕೂಡ ಕಳೆದ ಹದಿನೈದು ದಿವಸಗಳಿಂದ ಪ್ರತಿ ದಿವಸ ಸಾಯಂಕಾಲ ಏಳರಿಂದ ಎಂಟು ಗಂಟೆಯ ತನಕ ಹನ್ನೊಂದನೇ ಅಧ್ಯಾಯದ ಪಾರಾಯಣವೂ ಕೂಡ ಮಾಧ್ಯಮದ ಮೂಲಕವಾಗಿ ನಡೀತಾ ಇದೆ. ಈ ಎಲ್ಲ ಉದ್ದೇಶ ಒಂದೇ, ಭಗವದ್ಗೀತೆ ಸಾರ್ವಕಾಲಿಕವಾದ ಒಂದು ಗ್ರಂಥ. ಪ್ರತಿಯೊಬ್ಬ ಮಾನವನ ಕರ್ತವ್ಯವನ್ನು ಬೋಧನೆ ಮಾಡಿ ಅವನು ತಮ್ಮ ಕರ್ಮದಲ್ಲಿ ತೊಡಗಬೇಕು, ದೇಶ ಸೇವೆಯನ್ನು ಮಾಡಬೇಕು ಅನ್ನುವಂತಹ ಒಂದು ಕಳಕಳಿಯ ಸಂದೇಶ ಭಗವದ್ಗೀತೆ ಸಂದೇಶವಾಗಿದೆ. ಅದನ್ನು ಮನಮುಟ್ಟುವಂತೆ ಕ್ರಾಂತಿಯನ್ನು ಮಾಡ್ತಾ ಇರತಕ್ಕಂತಹ ಗಂಗಾಧರೇಂದ್ರ ಮಹಾಸ್ವಾಮಿಗಳವರು ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಆದೇಶವನ್ನು ಮಾಡಿ ಕಾರ್ಯಪ್ರವೃತ್ತರಾಗುವಂತೆ ಮಾಡಿದ್ದಾರೆ. ಮೊನ್ನೆ ತಾನೇ ತುಮಕೂರಿನ ಒಂದು ಕಾರಾಗೃಹಕ್ಕೂ ಕೂಡ ಮಹಾಸ್ವಾಮಿಗಳವರು ಹೋಗಿ ಅಲ್ಲಿಯ ಕಾರಾಗೃಹದಲ್ಲಿರ್ತಕ್ಕಂತಹ ಕೈದಿಗಳಿಗೂ ಕೂಡ ಭಗವದ್ಗೀತೆ ಉಪದೇಶವನ್ನು ಮಾಡಿ ಅವರಿಗೆ ಮನೋಧೈರ್ಯವನ್ನು ಉಂಟು ಮಾಡಿದ್ದಾರೆ. ಅಂತಹ ಒಂದು ದಿವ್ಯವಾದ ಗ್ರಂಥದ ಆ ಸಂದೇಶ ಎಲ್ಲರಿಗೂ ಮುಟ್ಟಬೇಕು, ಎಲ್ಲರಿಗೂ ತಟ್ಟಬೇಕು. ಭಗವದ್ಗೀತಾ ಜಯಂತಿಯ ಡಿಸೆಂಬರ್ ಒಂದನೇ ತಾರೀಕಿನ ಆ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಅವಶ್ಯವಾಗಿ ಬರಬೇಕು ಅನ್ನುವಂತಹ ಈ ಅಪೇಕ್ಷೆಯನ್ನು ನಾವು ಭಗವದ್ಗೀತಾ ಅಭಿಯಾನದ ಮೂಲಕವಾಗಿ ಎಲ್ಲರಲ್ಲೂ ವಿನಂತಿಯನ್ನು ಮಾಡಿಕೊಡ್ತಾ ಇದ್ದೇವೆ.
ಯಾವುದಪ್ಪ ಅಂತಂದ್ರೆ ನಾವು ನಮ್ಮ ಕರ್ತವ್ಯ, ನಮ್ಮ ಧ್ಯೇಯ, ನಮ್ಮ ಭಕ್ತಿ, ನಮ್ಮ ನಿರ್ಲಿಪ್ತತೆಯಿಂದ ಸಮಾಜವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡೋದು, ಸಮಾಜದಲ್ಲಿ ಸಮಾನತೆ ತರಲಿಕ್ಕೆ ಮತ್ತು ಸಮಾಜದಲ್ಲಿ ಇರುವಂಥ ಬೇರೆ ಬೇರೆ ಥರದ ತೊಂದರೆಗಳನ್ನು ಹೋಗಲಾಡಿಸ್ಲಿಕ್ಕೆ ಪ್ರೇರಣೆ ಕೊಡ್ತದಂತ ಹೇಳ್ತೀನಿ ಭಗವದ್ಗೀತೆ. ಈ ನಿಟ್ಟಿನಲ್ಲಿ ನಾವು ಮಾಡ್ತಾ ಇರೋಂಥ ಕಾರ್ಯದಲ್ಲಿ ನಾವೆಲ್ಲರೂ ನಿರ್ಲಿಪ್ತತೆಯಿಂದ ಅದರ ಬ ಫಲದ ಅಪೇಕ್ಷೆ ಮಾಡಲಾರ್ದೇ ಈ ಇಪ್ಪತ್ತು ವರ್ಷಗಳಿಂದ ಮಾಡ್ತಾಯಿದ್ದೀವಿ. ದೇವರು ಅನುಗ್ರಹ ಮಾಡಲಿ ಅಂಥೇಳಿ ನಾನು ಕ ಕೇಳ್ಕೊತೀನಿ. ಅದರ ಜೊತೆಗೆ ನಾವು ಮಾಡ್ತಾ ಇರೋಂಥ ಕಾರ್ಯಕ್ಕೆ ನಮಗೆ ಇನ್ನೂ ಅಷ್ಟು ಜನ ಕೂಡಲಿ ಮತ್ತು ಈ ಕ ಈ ಕಾರ್ಯ ಮತ್ತಷ್ಟು ಇದು ಯಶಸ್ವಿ ಆಗಲಿ ಅಂಥೇಳಿ ನಾನು ಇಲ್ಲಿ ಬಯಸಿ ನನ್ನ ಎರಡು ಮಾತುಗಳಿಗೆ ವಿರಾಮ ಕೊಡ್ತೀನಿ.
ದಲ್ಲಿ ನಡೀತದೆ. ರಘುಮೂರ್ತಾಚಾರ್ಯ ನಾಗಸಂಪಿಯವರು ಅದರ ಅಧ್ಯಕ್ಷತೆಯನ್ನು ವಹಿಸ್ತಾರೆ. ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದ ಕಂಠಪಾಠ ಸ್ಪರ್ಧೆ ತಾಲೂಕು ಮಟ್ಟದ ಕಂಠಪಾಠ ಪಾಠ ಹಾಗೂ ಭಾಷಣ ಸ್ಪರ್ಧೆಗಳು ದಿನಾಂಕ ಇಪ್ಪತ್ತೆರಡು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರೊಳಗಾಗಿ ಆಯೋಜಿಸಿ ವಿಜೇತರಾದವರಿಗೆ ಒಂದು ಮತ್ತು ಎರಡನೇ ಸ್ಪರ್ಧೆಗಳನ್ನು ಜಿಲ್ಲಾ ಮಟ್ಟದ ಮಟ್ಟದಲ್ಲಿ ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತೈದರ ರವಿವಾರದಂದು ನಡೆಯಲಿದೆ. ಜಿಲ್ಲಾ ಮಟ್ಟದ ಸ್ಪರ್ಧೆ ಭಾಗಿಸುವಂತೆ ಕೋರಲಾಗಿದೆ. ದಿನಾಂಕ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರ ಇಪ್ಪತ್ತ ಐದು ರವಿವಾರದಂದು ಬೆಳಗ್ಗೆ ಒಂಬತ್ತು ಗಂಟೆಗೆ ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದ ಜಿಲ್ಲಾ ಮಟ್ಟದ ಕಂಠಪಾಠ ಪಾಠ ಸ್ಪರ್ಧೆಯನ್ನು ಐವತ್ತೈದನೇ ಸೆಕ್ಟರ್ನಲ್ಲಿ ನಡೆಸಲಾಗುತ್ತದೆ ಎನ್ನುವಂಥದ್ದು. ಅಷ್ಟೇ ಅಲ್ಲ, ಪರಮ ಪೂಜ್ಯ ಪ್ರಭುಸ್ವಾಮಿಗಳು ಚರಂತಿಮಠ ಅವರು ಮಾ ಅವರ ಮಾರ್ಗದರ್ಶನದಲ್ಲಿ ಈ ಕಾರ್ಯಕ್ರಮ ನಡೀತಿದೆ. ಸಾಯಂಕಾಲ ನಾಲ್ಕು ಮೂವತ್ತು ಗಂಟೆಗೆ ಧ್ಯಾನ ಶ್ಲೋಕ, ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದ ಸಾಮೂಹಿಕ ಪಾರಾಯಣ, ಭಗವದ್ಗೀತೆಯ ಹನ್ನೊಂದನೇ ಅಧ್ಯಾಯದ ವಿಶ್ವರೂಪ ದರ್ಶನದ ಮೇಲೆ ಪ್ರವಚನ ವೇದಮೂರ್ತಿ ಪಂಡಿತ್ ಬಿಂದು ಮಾಧವಾಚಾರ್ಯ ನಾಗಸಂಪಿ ಅವರಿಂದ ಸ್ಪರ್ಧೆಯಲ್ಲಿ ವಿಜೇತವರಿಗೆ ಬಹುಮಾನ ವಿತರಣೆ ಮಾಡ್ತಾರೆ ಅನ್ನುವಂತ ಹೇಳ್ತಾ, ಈ ಭಗವದ್ಗೀತೆ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಬರುವ ಹಾಗೆ ಮಾಡುವಂಥದ್ದು ಕೊಡುವಂಥ ಕೆಲಸ ಮಾಡಬೇಕು ಅಂತ ವಿನಂತಿ ಮಾಡಿಕೊಂಡು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ನಮಸ್ಕಾರ.
ಸಂಸ್ಕೃತ ಪ್ರಚಾರ ಪ್ರಸಾರ ಅದರ ಸಂಸ್ಕೃತ ಉದ್ದೇಶ ಸಂಸ್ಕೃತವನ್ನು ಮನೆ ಮನೆ ಮಾತಾಗಿಸಬೇಕು. ನಾವು ಹೆಂಗೆ ಕನ್ನಡ ಭಾಷೆ ಮಾತಾಡ್ತೀವಿ, ಮರಾಠಿ ಮಾತಾಡ್ತೀವಿ, ಹಾಗೆ ಸಂಸ್ಕೃತವನ್ನು ಪುನಃ ಜನರ ಆಡು ಭಾಷೆಯನ್ನಾಗಿ ಮಾಡಬೇ ಮಾಡಬೇಕು ಅನ್ನುವಂಥ ಅನ್ನೋ ಉದ್ದೇಶವನ್ನು ಇಟ್ಕೊಂಡಂಥ ಹುಟ್ಟಿಕೊಂಡಂಥ ಸಂಸ್ಥೆ. ನೈನ್ಟೀನ್ ಏಯ್ಟಿಯಿಂದ ಅದು ತನ್ನ ಕಾರ್ಯವನ್ನು ದೇಶ ವಿದೇಶಗಳಲ್ಲಿ ಮಾಡ್ತಾ ಇದೆ. ಅದರದ್ದು ಉತ್ತರ ಕರ್ನಾಟಕ ಪ್ರಾಂತದ ಉಪಾಧ್ಯಕ್ಷ ಇದ್ದೀನಿ. ನಾವು ಸಂಸ್ಕೃತ ಭಾರತಿಯವರು ಈಗ ಭಗವದ್ಗೀತಾ ಅಭಿಯಾನದ ಜೊತೆಗೆ ಸೇರಿ ಭಗವದ್ಗೀತಾ ಜಯಂತಿಯನ್ನು ಆರಿಸ್ತಾ ಇದ್ದೇವೆ, ಆಚರಿಸ್ತಾ ಇದ್ದೇವೆ. ಹಾಗೆ ಇಂಡಿಪೆಂಡೆಂಟಾಗೂ ಆಚರಿಸ್ತೇವೆ. ಅವ್ರದ್ದು ಎಲ್ಲರದು ಸಹಕಾರ ಇದೆ, ಇವರೆಲ್ಲರೂ ಧರ್ಮದರ್ಶಿಗಳಿದ್ದಾರೆ, ಇವರೆಲ್ಲರೂ ನಾವು ಕೂಡಿ ಮಾಡ್ತೀವಿ. ಮೇನ್ ಉದ್ದೇಶ ಅಂದ್ರೆ ನಾವು ಇಡೀ ಕಾರ್ಯಕ್ರಮ ಸಂಸ್ಕೃತದೊಳಗೆ ಮಾಡ್ತೀವಿ. ಇದಕ್ಕೆ ಭಾಳಷ್ಟು ಸರ್ತಿ ಆಚರಿಸ್ಕೊತ ಬಂದಾಯಿದ್ವಿ, ಪ್ರಚಾರ ಪ್ರಸಾರ ಕೊಟ್ಟಿರಲಿಲ್ಲ. ಈ ಸರ್ತಿ ಪ್ರೆಸ್ ಮೀಟ್ ಕರೆದು ನಮ್ಮ ಕರೆದದ್ದಕ್ಕೆ ನಾ ಎಲ್ಲರಿಗೂ ಋಣಿಯಾಗಿದ್ದೀವಿ. ತಾವು ಸಾಧ್ಯದಷ್ಟು ಈ ಕಾರ್ಯಕ್ರಮ ಪಂಡಿತರು ಬಿಂದಾಚಾರ ಸಂಸ್ಕೃತದೊಳಗೆ ಮಾತಾಡ್ಬೋದು, ಕೆಲವರು ಭಗವದ್ಗೀತೆ ಬಗ್ಗೆ ಹೇಳ್ತಾರೆ, ಅವ್ರು ಕನ್ನಡದೊಳಗೆ ಹೇಳಿದ್ರು ಸಾಕಷ್ಟು ಜನರಿಗೆ ಮುಟ್ಲಿ ಅನ್ನೋ ಕಾರಣದಿಂದ ಅದು ಒಂದು ಮಾತ್ರ ಪ್ರವಚನ ಕಾರ್ಯಕ್ರಮವನ್ನು ನಾವು ಮಾತ್ರ ಸಂಸ್ಕೃತ ಕನ್ನಡದೊಳಗೆ ಇಟ್ಕೊಂಡು ಉಳ್ದದ್ದೆಲ್ಲ ಸ್ವಾಗತ, ಧನ್ಯವಾದ ಸಮರ್ಪಣೆ ಎಲ್ಲ ಕಾರ್ಯಕ್ರಮಗಳನ್ನು ಸಂಸ್ಕೃತದಲ್ಲಿಯೇ ಮಾಡ್ತೀವಿ. ತಾವು ಎಲ್ಲರೂ ಬಂದು ಸಾಧ್ಯವಿದ್ದಷ್ಟು ಪ್ರ ಡೇಟನ್ನು ನಾವು ನಿಮ್ಗೆ ಯಾವತ್ತಂತ ತಿಳಿಸ್ತೀವಿ ರೀ. ನಾವು ಸಂಸ್ಕೃತ ಭಾರತಿಯವರು ಮುಖ್ಯವಾಗಿ ಆಚರಿಸುವಂಥ ಎರಡು ಕಾರ್ಯಕ್ರಮ, ಒಂದು ಶ್ರಾವಣ ಪೂರ್ಣಿಮಾ, ಆಮೇಲೆ ಗೀತಾ ಜಯಂತಿ. ಗೀತಾ ಜಯಂತಿ ದಿವಸ ಮತ್ತು ಶ್ರಾವಣ ಪೂರ್ಣಿಮಾ ದಿವಸ ಕೇವಲ ಎರಡು ದಿವಸ ಮಾತ್ರ ನಾವು ಧನ ಸಂಗ್ರಹಣೆ ಮಾಡ್ತೀವಿ. ಆತ್ಮ ಸ ಉಳಿದು ಯಾವತ್ತೂ ದುಡ್ಡು ಯಾರನ್ನೂ ಕೇಳುವುದಿಲ್ಲ. ಮತ್ತು ಇದು ನಾನ್ ಪ್ರಾಫಿಟೇಬಲ್ ಆರ್ಗನೈಸೇಷನ್ ಇರೋದ್ರಿಂದ ಪೊಲಿಟಿಷಿಯನ್ಸ್ನ ಹತ್ರ ದುಡ್ಡು ತೊಗೊಳ್ಳೋದಿಲ್ಲ, ಯಾರ ಹತ್ರನೂ ರಾಜಕಾರಣಿಗಳನ್ನ ತೊಗೊಳ್ಳೋದಿಲ್ಲ, ಗೌರ್ಮೆಂಟ್ದಿಂದ ಏನೂ ಅನುದಾನ ತೊಗೊಳ್ಳೋದಿಲ್ಲ. ಖರೆ ದೇಶ ವಿದೇಶದೊಳಗೆ ಎಲ್ಲ ಈ ಕಾರ್ಯಕ್ರಮ ನಡೀತದೆ. ಹಾಗೆ ಭಗವದ್ಗೀತಾ ಜಯಂತಿ ನಿಮಿತ್ತ ಇವ್ರು ಹನ್ನೊಂದನೇ ಅಧ್ಯಾಯ ಕೊಟ್ಟಾರ. ನಾವು ಇಡೀ ಸಮಗ್ರ ಗೀತಾ ಪಾರಾಯಣ, ಕ್ವಿಜ್ ಕಾಂಪಿಟೇಷನ್ನು, ಭಾಷಣ ಸ್ಪರ್ಧೆ ಎಲ್ಲವೂ ನಡೀತದೆ. ಅದನ್ನು ತಮಗೆ ತಿಳಿಸ್ತೀವಿ. ತಾವೆಲ್ಲರೂ ಇದಕ್ಕೆ ಸ್ವಲ್ಪ ಪ್ರಚಾರ ಕೊಟ್ಟು ಭಾಳಷ್ಟು ಜನ ಇದನ್ನು ಬಂದು ಈ ಸಂಸ್ಕೃತ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಅನುಕೂಲ ಮಾಡಿಕೊಟ್ರೆ ತಮಗೆಲ್ಲರಿಗೂ ಆ ಸಂಸ್ಕೃತ ನೋಡಲಿಕ್ಕೂ ಆದಂಗೆ ಆಗ್ತದೆ, ಪ್ರಚಾರವೂ ಆಗ್ತದೆ ಅಂತ ಹೇಳಿ ಕೇಳಿಕೊಂಡು ನನ್ನ ಎರಡು ಮಾತು ಮುಗಿಸ್ತೀನಿ. ಧನ್ಯವಾದಗಳು.